ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗ ತಾಂ ಧರ್ಮಚೇರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಆಸ್ಥಾವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಪ್ರವಚನಕ್ಕೆ ಸರ್ವರಿಗೂ ಸುಸ್ವಾಗತ. ಸಮಸ್ತ ವೇದಗಳ ಸಾರವಾಗಿರ್ತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮುನಿ ಅಗಸ್ತ್ಯರನ್ನು ನಿಮಿತ್ತವಾಗಿರಿಸಿಕೊಂಡು ಸಮಸ್ತ ಮನುಕುಲಕ್ಕೆ ಬೋಧಿಸಿರ್ತಕ್ಕಂತಹ ಶಿವಾದ್ವೈತ ಸಾರವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಜಗದ್ಗುರು ರೇಣುಕ ಭಗವತ್ಪಾದರು ಶ್ರೀ ಸಮಸ್ತ ವೇದಗಳ ಸಾರವಾಗಿರ್ತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿಯ ಮಹದ್ಗ್ರಂಥದಲ್ಲಿ ಮಹಾಮುನಿ ಅಗಸ್ತ್ಯರನ್ನು ನಿಮಿತ್ತವಾಗಿಸಿಕೊಂಡು ಸಮಸ್ತ ಮನುಕುಲಕ್ಕೇನೆ ಯಾವ ಶಿವಾದ್ವೈತ ಸಿದ್ಧಾಂತವನ್ನು ಬೋಧಿಸುವ ಸಂದರ್ಭದಲ್ಲಿ ಯಾವ ಅಂಗಸ್ಥಲಗಳು ಮತ್ತು ಲಿಂಗಸ್ಥಲಗಳನ್ನು ವಿಭಾಗಿಸಿಕೊಂಡು ನಲವತ್ನಾಲ್ಕು ಅಂಗಸ್ಥಲಗಳು ಐವತ್ತೇಳು ಲಿಂಗಸ್ಥಲಗಳನ್ನು ಕುರಿತು ಇಲ್ಲಿ ವಿವರಿಸುವ ಈ ಸಂದರ್ಭದೊಳಗೆ ಯಾವ ನೂರೊಂದು ಸ್ಥಳಗಳ ಮೊಟ್ಟ ಮೊದಲ ಸ್ಥಾನವಾಗಿರ್ತಕ್ಕಂತಹ ಪಿಂಡಸ್ಥಲವನ್ನು ಕುರಿತು ಚಿಂತನೆ ಮಾಡುವ ಈ ಸಂದರ್ಭದೊಳಗೆ ಮನುಷ್ಯ ಜನ್ಮದ ಪಾವಿತ್ರ್ಯತೆಯನ್ನು ಮತ್ತು ಮನುಷ್ಯ ಜನ್ಮ ಯಾಕೆ ಪ್ರಾಣಿಗಿಂತಲೂ ಕೂಡ ವಿಶಿಷ್ಟವಾಗಿರ್ತಕ್ಕಂಥದ್ದು, ಪ್ರಾಣಿ ಜನ್ಮಕ್ಕಿಂತಲೂ ಕೂಡ ಮನುಷ್ಯ ಜನ್ಮ ಯಾಕೆ ಶ್ರೇಷ್ಠ ಅನ್ನುವಂಥದ್ದನ್ನು ತಿಳಿಸುವ ಈ ಸಂದರ್ಭದೊಳಗೆ ಆ ಯಾವ ಮನುಷ್ಯ ಜನ್ಮದ ವೈಶಿಷ್ಟ್ಯತೆಯ ಜೊತೆಗೆ ಆ ಪರಮಾತ್ಮನ ಲಕ್ಷಣವನ್ನು ಕುರಿತು, ಆ ಪರಮಾತ್ಮನ ನಿಜವಾದಂಥ ಸ್ವರೂಪವನ್ನು ಕುರಿತು ಅವರು ಇಲ್ಲಿ ಚಿಂತನೆಯನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ದೇವರ ಬಗ್ಗೆ ಚಿಂತನೆಯನ್ನು ಮಾಡುವ ಸಂದರ್ಭದೊಳಗೆ ಪ್ರಪಂಚದ ಹಲವು ದರ್ಶನಗಳು ಕೂಡ ದೇವರ ಬಗ್ಗೆ ಚಿಂತನೆಯನ್ನು ಮಾಡಿರ್ತಕ್ಕಂಥದ್ದು. ಆದರೆ ಜಗದ್ಗುರು ರೇಣುಕ ಭಗವತ್ಪಾದರು ಆ ಪರಮಾತ್ಮನ ನಿಜವಾದಂಥ ಸ್ವರೂಪವನ್ನು ಬಹಳ ಅರ್ಥಪೂರ್ಣವಾಗಿ ಇಲ್ಲಿ ವಿವರಣೆಯನ್ನು ನೀಡಿರ್ತಕ್ಕಂಥವರಾಗಿದ್ದಾರೆ. ನಾವೆಲ್ಲರೂ ಕೂಡ ಮಂದಿರಗಳನ್ನು, ಮಸೀದಿಗಳನ್ನು, ಚರ್ಚ್ಗಳನ್ನು ಕಟ್ಟಿ ದೇವರನ್ನು ಅಲ್ಲಿಯೇ ಯಾವ ನೆಲೆಗೊಳಿಸ್ತೇವೆ, ಅಷ್ಟೇ ಅಲ್ಲ ದೇವರನ್ನು ಅಷ್ಟಕ್ಕೇ ಸೀಮಿತಗೊಳಿಸ್ಬಿಡ್ತೇವೆ. ದೇವರು ಅಲ್ಲಿ ಮಾತ್ರ ಇದ್ದಾನೆ ಅಂತ ಭಾವಿಸ್ತೇವೆ. ಆದರೆ ಅವೆಲ್ಲವೂ ಕೂಡ ದೇವರ ಸಾಕ್ಷಾತ್ಕಾರಕ್ಕೆ ಬೇಕಾಗುವಂಥ ಸಾಧನಗಳೇ ಹೊರತು ಅವೇ ದೇವರಲ್ಲ. ಅಲ್ಲೆಲ್ಲ ನಾವು ದೇವರ ಪ್ರತಿನಿಧಿಯನ್ನು ಕಾಣ್ತೇವೆ. ಅವು ನಿಷಿದ್ಧ ಏನಲ್ಲ, ಅವು ನಿರಾಕರಣೆ ಮಾಡುವಂಥದ್ದಲ್ಲ, ಅವು ನಮ್ಮ ಸಾಧನೆಗೆ ಬೇಕು. ಆದರೆ ನಮ್ಮ ಸಾಧನೆ ಆ ದೇವ ಮಂದಿರಗಳಿಗೆ ಮಾತ್ರ ಸೀಮಿತವಾಗಬಾರದು. ಅದನ್ನು ಮೀರಿ ದೇಹವನ್ನೇ ದೇವಾಲಯವನ್ನಾಗಿ ಮಾಡಿಕೊಳ್ಳಬೇಕು. ಆ ಕಾರಣಕ್ಕಾಗಿಯೇ ಯಾವ ನಾವು ನಿರ್ಮಿಸಿರ್ತಕ್ಕಂಥ ಅಥವಾ ಮನುಷ್ಯ ನಿರ್ಮಿತವಾದಂಥ ಸಾಧನಗಳಲ್ಲಿ ದೇವರಾಗುವುದಕ್ಕೆ ಸಾಧ್ಯವಿಲ್ಲ. ದೇವರಿಗೆ, ಆ ಪರಮಾತ್ಮನಿಗೆ ಅವನದೇ ಆದಂಥ ಅಸ್ತಿತ್ವ ಇದೆ, ಅವನೇ ಆದಂಥ ಸ್ವರೂಪವಿದೆ. ಆ ಕಾರಣಕ್ಕಾಗಿಯೇ ಅಂತಹ ಪರಮಾತ್ಮನಾಗಿರ್ತಕ್ಕಂಥವನು ಯಾವ ನಿರ್ಗುಣ ನಿರಾಕಾರ ನಿಷ್ಪ್ರಪಂಚಕನಾಗಿರ್ತಕ್ಕಂಥವನು. ಅದಕ್ಕೆ ಆ ಪರಮಾತ್ಮನ ಸ್ವರೂಪವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಬಹಳ ಅರ್ಥಪೂರ್ಣವಾಗಿ ತಿಳಿಸಿರ್ತಕ್ಕಂಥವರಾಗಿದ್ದಾರೆ. ಏಕ ಏವ ಶಿವ ಸಾಕ್ಷಾತ್ ಚಿದಾನಂದಮಯೋ ವಿಭುಹು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ. ಭಗವಂತನ ಸ್ವರೂಪವನ್ನು ಬಹಳ ಅರ್ಥಪೂರ್ಣವಾಗಿ ಹೇಳ್ತಾರೆ. ದೇವರು ಏಕ ಏವ ಅಂತ ಬಹಳ ಒತ್ತು ಕೊಟ್ಟು ಹೇಳ್ತಾರೆ, ಒಬ್ಬನೇ ಒಬ್ಬ. ಯಾಕೆ ಅಂತಂದರೆ ದೇವರು ಹಲವು ಅಲ್ಲ, ಏಕ ಏವ ಒಬ್ಬನೇ. ಹಾಗಿದ್ರೆ ನಾವು ಕಾಣುವಂಥ ದೇವರುಗಳಲ್ಲಿ ಹಲವಾರು ದೇವರನ್ನು ಕಾಣ್ತೇವೆ, ಇವು ಮನುಷ್ಯ ನಿರ್ಮಿತವಾಗಿರ್ತಕ್ಕಂಥದ್ದು. ಅದೇ ಸ್ವಯಂಭೂವಾಗಿರ್ತಕ್ಕಂಥ ಪರಮಾತ್ಮ ಅವನು ಒಬ್ಬನೇ ಆಗಿರ್ತಕ್ಕಂಥವನಾಗಿದ್ದಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ದೇವನೊಬ್ಬ ನಾಮ ಹಲವು, ಏಕ ಏವ ಶಿವ ಸಾಕ್ಷಾತ್. ಪರಮಾತ್ಮನು ಒಬ್ಬನೇ ಆಗಿರ್ತಕ್ಕಂಥವನಾಗಿದ್ದಾನೆ. ಅದಕ್ಕೆ ಹೇಳ್ತಾರಲ್ಲ, ಸ್ವಾಮಿ ನೀನು ಶಾಶ್ವತನಯ್ಯ, ಪಶುಪತಿ ಜಗಕ್ಕೂ ಏಕೋ ದೇವ ಅಂತ ಹೇಳ್ತಾರಲ್ಲ. ಈ ಎಲ್ಲ ಪ್ರಾ ಯಾವ ಜ ಸಮಸ್ತ ಜಗತ್ತಿಗೆ ಒಡೆಯನಾಗಿರ್ತಕ್ಕಂಥವನು ಪರಮಾತ್ಮ ಒಬ್ಬನೇ, ಏಕಏವ ಶಿವ ಸಾಕ್ಷಾತ್. ಆ ಸಾಕ್ ಶಿವ ಸಾಕ್ಷಾತ್ನಾದಂಥ ಶಿವ ಒಬ್ಬನೇ ಆಗಿರ್ತಕ್ಕಂಥವನು. ಹಾಗೆ ಅವನು ಚಿದಾನಂದ ಮಯೋ ವಿಭುಹು. ಬಹಳ ವಿಶೇಷಪ್ಪ ಅಂತಂದರೆ ಅವನ ಸ್ವರೂಪ ಯಾವುದಪ್ಪ ಅಂದರೆ ಶೂನ್ಯವಾದಂತಹ ಶಬ್ದ ಜ್ಞಾನಾವಲಂಬಿಯಾಗಿರ್ತಕ್ಕಂಥವನು. ಅವನು ಚಿದಾನಂದ, ಚಿತ್ ಮತ್ತು ಆನಂದ ಸ್ವರೂಪನಾಗಿರ್ತಕ್ಕಂಥವನು. ಚಿತ್ ಅಂದರೆ ಬೆಳಕು, ಆನಂದ ಮತ್ತು ಸ್ವರೂಪನಾಗಿರ್ತಕ್ಕಂಥವನು. ಏಕ ಏವ ಶಿವ ಸಾಕ್ಷಾತ್ ಚಿದಾನಂದ ಮಯೋ ವಿಭುಹು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ. ಆ ಪರಮಾತ್ಮನ ವೈಶಿಷ್ಟ್ಯ ಏನಪ್ಪ ಅಂತಂದರೆ ಅವನು ಒಬ್ಬನೇ ಆಗಿರ್ತಕ್ಕಂಥದ್ದು ವೈಶಿಷ್ಟ್ಯ. ಒಬ್ಬನಲ್ಲೇ ಜಗತ್ತೇ ಮತ್ತೊಬ್ಬನಿರುವುದಕ್ಕೆ ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿಯೇ ಜಗಕ್ಕೆ ಒಡೆಯನಾಗಿರ್ತಕ್ಕಂಥವನು ಒಬ್ಬನೇ ಆಗಿರ್ತಕ್ಕಂಥವನು, ಅವನು ಚಿದಾನಂದನಾಗಿರ್ತಕ್ಕಂಥವನು, ಆನಂದ ಸ್ವರೂಪನಾಗಿರ್ತಕ್ಕಂಥವನು ಮತ್ತು ವಿಭು ಅಂದರೆ ಪರಮಾತ್ಮ. ನಾವೆಲ್ಲರೂ ಕೂಡ ಆತ್ಮಸ್ವರೂಪರಾದರೆ ಇವರೆಲ್ಲರಿಗೂ ಒಡೆಯನಾಗಿರ್ತಕ್ಕಂಥವನು ಪರಮಾತ್ಮ. ಅವನಿಗೆ ವಿಭು ಅಂದರೆ ಒಂದು ದೇಶಕ್ಕೆ ಒಬ್ಬ ರಾಜ ಹೇಗಿರ್ತಾನೋ ಸಮಸ್ತ ಜಗತ್ತಿಗೆ ಒಬ್ಬನೇ ರಾಜ ಯಾರಪ್ಪ ಅಂದರೆ ಅವನು ಜಗದೊಡೆಯ, ಅವನೇ ಜಗದೀಶ್ವರ ಅಂತ ಕರೀತಾರೆ. ಅಂತಹ ವಿಭುವಾಗಿರ್ತಕ್ಕಂಥವನು, ಅಷ್ಟೇ ಅಲ್ಲ ವ್ಯಾಪಕನಾಗಿರ್ತಕ್ಕಂಥವನು. ಈ ಜಗತ್ತನ್ನು ಸೃಷ್ಟಿ ಮಾಡಿ ಆ ಸೃಷ್ಟಿ ಮಾಡಿದಂಥ ಜಗತ್ತಿನಲ್ಲಿ ಅವನೇ ವ್ಯಾಪಕನಾಗಿ ಆವರಿಸಿಕೊಂಡಿರ್ತಕ್ಕಂಥವನಾಗಿದ್ದಾನೆ, ಸರ್ವೇಶ್ವರನಾಗಿದ್ದಾನೆ, ಸದಾನಂದನಾಗಿರ್ತಕ್ಕಂಥವನಾಗಿದ್ದಾನೆ. ಆದರೆ ವಿಶೇಷ ಏನಪ್ಪ ಅಂದರೆ ಅವನಿಗೆ ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ. ನಿರ್ವಿಕಲ್ಪೋ ಅಂತಂದರೆ ಮನುಷ್ಯನಾಗಿರ್ತಕ್ಕಂಥವನು ಸದಾಕಾಲ ವಿಫಲಗಳನ್ನು ಆಸೆ ಮತ್ತು ನಿರಾಸೆ ಇವೆಲ್ಲ ದ್ವಂದ್ವಗಳಲ್ಲಿ ಮನುಷ್ಯ ತೊಳಲಾಡ್ತಾ ಇರ್ತಾನೆ. ಆದರೆ ಭಗವಂತ ಆ ಸಂಕಲ್ಪ ಮತ್ತು ವಿಕಲ್ಪಗಳನ್ನು ಮೀರಿ ನಿರ್ವಿಕಲ್ಪನಾಗಿರ್ತಕ್ಕಂಥವನಾಗಿರ್ತಾನೆ. ಆ ಕಾರಣಕ್ಕಾಗಿಯೇ ಮನುಷ್ಯನಿಗೆ ಸಂಕಲ್ಪ ಮತ್ತು ವಿಕಲ್ಪಗಳು ಇರ್ ಇರ್ತವೆ, ಆದರೆ ಭಗವಂತ ಅವುಗಳನ್ನು ಮೀರಿ ನಿರ್ವಿಕಲ್ಪನಾಗಿರ್ತಕ್ಕಂಥವನು. ಅವನಿಗೆ ಯಾವುದೇ ದ್ವಂದ್ವಗಳಿರೋದಿಲ್ಲ, ಯಾವುದೇ ಹೊಯ್ದಾಟಗಳಿರೋದಿಲ್ಲ, ಯಾವುದೇ ಚಿಂತೆ ವ್ಯಾಪಕಗಳು ಅವನಿಗೆ ಆವರಿಸಿರೋದಿಲ್ಲ. ಅವನು ಸದಾಕಾಲ ನಿರ್ವಿಕಲ್ಪನಾಗಿರ್ತಕ್ಕಂಥವನಾಗಿದ್ದಾನೆ. ನಿರ್ ನಿರಾಕಾರೋ, ಭಗವಂತನಿಗೆ ಆಕಾರವಿಲ್ಲ, ಅವನು ನಿರಾಕಾರ. ಹಾಗಿದ್ರೆ ನಾವು ಸೃಷ್ಟಿಸುವಂತಹ ಅಥವಾ ನಾವು ಕಾಣುವಂತಹ, ನಾವು ಚಿತ್ರಿಸಿರುವಂತಹ ಎಲ್ಲ ದೇವರಿಗೆ ಬಗೆ ಬಗೆಯಾದಂತಹ ಒಂದು ಆಕಾರವನ್ನು ನಾವು ಕಾಣ್ತೇವೆ. ಅವೆಲ್ಲವೂ ಕೂಡ ಸಾಂಕೇತಿಕವಾಗಿರ್ತಕ್ಕಂಥದ್ದು. ಭಗವಂತನನ್ನು ನಾವು ತಿಳಿಯುವುದಕ್ಕೆ ಅಥವಾ ಭಗವಂತನನ್ನು ಪ್ರತಿನಿಧಿಸುವುದಕ್ಕೆ ಒಂದು ಸಾಂಕೇತಿಕ ಸಾಕಾರ ಚಿತ್ರಗಳೇ ಹೊರತು ಅವುಗಳೇ ನಿಜವಾದ ದೈವ ಸ್ವರೂಪವಲ್ಲ. ಅವುಗಳ ಸಹಾಯದಿಂದ ನಾವು ನಿರ್ವಿಕಲ್ಪನ ಯಾವ ನಿರಾಕಾರನಾಗಿರ್ತಕ್ಕಂಥ ಭಗವಂತನನ್ನು ನಾವು ಸಾಕ್ಷಾತ್ಕರಿಸಿಕೊಳ್ಳಬೇಕಾಗತ್ತೆ. ಆಶ್ಚರ್ಯ ಏನಪ್ಪ ಅಂದರೆ, ನೀರಿಗೆ ಒಂದು ಆಕಾರ ಇದೆ, ಅದನ್ನು ಹಿಡಿ ನಾವು ಕಾಣ್ತೇವೆ. ಆದರೆ ನಿರಾಕಾರ ಅಂತಂದರೆ ಅದು ಆಕಾರ ಅನ್ನೋದು ಇತ್ತು ಅಂತಂದರೆ ಒಂದು ಕಡೆಗೆ ಮಾತ್ರ ಇರಬೇಕಾಗತ್ತೆ. ಆದರೆ ನಿರಾಕಾರ ಅಂತ ಇದ್ದರೆ ಅದು ಸರ್ವವೂ ಕೂಡ ವ್ಯಾಪಿಸಿಕೊಂಡಿರಬೇಕಾಗತ್ತೆ. ಒಂದು ಗಾಳಿಗೆ ಯಾವ ರೀತಿ ಆಕಾರವಿಲ್ಲದೇ ಎಲ್ಲ ಕಡೆ ಹೇಗೆ ವ್ಯಾಪಿಸಿಕೊಂಡಿರುತ್ತೋ, ಪರಮಾತ್ಮನಾಗಿರ್ತಕ್ಕಂಥವನಿಗೆ ಅವನು ನಿರಾಕಾರನಾಗಿರ್ತಕ್ಕಂಥವನು, ಅವನು ಆಕಾರವನ್ನು ಮೀರಿ ನಿರಾಕಾರನಾಗಿರ್ತಕ್ಕಂಥವನು. ಯಾಕೆ ಅಂತಂದರೆ ಅವನು ಸರ್ವವ್ಯಾಪಿಯಾಗಿರೋದ್ರಿಂದ ಅವನಿಗೆ ನಿಜವಾದಂಥ ಆಕಾರ ಇಲ್ಲ. ಅದಕ್ಕೆ ಯಾವ ಅಕ್ಕ ಮಹಾದೇವರು ತಮ್ಮ ವಚನದಲ್ಲಿ ಹೇಳ್ತಾರೆ, ಸಾವಿಲ್ಲದ ರೂಹಿಲ್ಲದ ಕೇಡಿಲ್ಲದ ಚೆಲುವಂಗೆ ಆನುವಲಿದೆ. ನಮ್ಮ ಶಿವ ಎಂಥವನಪ್ಪ ಅಂದರೆ ರೂಹಿಲ್ಲದ ಕೇಡಿಲ್ಲದ ಸಾವಿಲ್ಲದಂತೆ ಇರ್ತಕ್ಕಂಥವನು. ಅವನಿಗೆ ರೂಪ ಇಲ್ಲ, ಆದರೂ ಕೂಡ ಅವನು ಚೆಲುವನಾಗಿದ್ದಾನೆ. ಯಾಕೆ ಅಂತಂದರೆ ಈ ಎಲ್ಲ ಪ್ರಪಂಚದ ಒಂದು ಚ ಒಂದು ಅಂದಕ್ಕೆ ಅವನು ಅಧಿಪತಿಯಾಗಿರ್ತಕ್ಕಂಥವನು, ಎಲ್ಲ ಪ್ರಪಂಚಕ್ಕೆ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥವನು. ಅವನು ನಿರ್ಗುಣೋ ನಿರಾಕಾರೋ ನಿಷ್ಪ್ರಪಂಚಕ.
ಸತ್ವ, ರಜ, ತಮಸ್ಸು ಅನ್ನುವಂಥ ಮೂರು ಗುಣಗಳಿದಾವಲ್ಲ, ಆ ಗುಣಗಳನ್ನು ಮೀರಿ ಗುಣಾತೀತನಾಗಿರ್ತಕ್ಕಂಥವನು, ಸೀಮೆಯನ್ನು ಮೀರಿ ಸೀಮಾತೀತನಾಗಿರ್ತಕ್ಕಂಥವನು, ಕಳಂಕವನ್ನು ಮೀರಿ ಅಕ ನಿಷ್ಕಳಂಕನಾಗಿರ್ತಕ್ಕಂಥವನು. ಅಂತೆಯೇ ಅಂತಹ ಪರಮಾತ್ಮನ ಸ್ವರೂಪವನ್ನು ಬಹಳ ಅರ್ಥಪೂರ್ಣವಾಗಿ ಇಲ್ಲಿ ತಿಳಿಸ್ತಕ್ಕಂಥರಾಗಿದ್ದಾರೆ. ಏಕಏವ ಶಿವ ಸಾಕ್ಷಾತ್ ಚಿದಾನಂದ ಮಯೋ ವಿಭುಹು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣೋ ನಿಷ್ಪ್ರಪಂಚಕಃ. ಅವನು ಚಿದಾನಂದನಾಗಿ ಯಾವ ಸರ್ವ ಪ್ರಪಂಚವನ್ನು ವ್ಯಾಪಿಸಿಕೊಂಡಿರ್ತಕ್ಕಂಥವನಾಗಿ, ನಿರ್ವಿಕಲ್ಪನಾಗಿ, ಯಾವ ವಿಭುವಾಗಿ ವ್ಯಾಪಿಸಿಕೊಳ್ಳುವುದರ ಜೊತೆ ಜೊತೆಗೇನೆ ನಿರ್ಗುಣೋ ನಿಷ್ಪ್ರಪಂಚಕಃ. ಅವನು ಪ್ರಪಂಚಕ್ಕೆ ಅಧಿಪತಿಯಾಗಿದ್ದಾನೆ, ಆದಿದ್ರೂ ಕೂಡ ಅವನು ನಿಷ್ಪ್ರಪಂಚಕನಾಗಿದ್ದಾನೆ. ಬಹಳ ಒಂದು ಅದ್ಭುತವಾದಂಥ ವ್ಯಕ್ತಿತ್ವ. ಹೇಗಂತ ಹೇಳಿದರೆ ಆ ಪ್ರಪಂಚಕ್ಕೆ ಆಕಾರ ಕೊಡ್ತಾನೆ ಹೊರತು ಅವನು ಪ್ರಪಂಚದಲ್ಲಿ ಲೀನಗೊಳಿಸೋದಿಲ್ಲ. ನಾವು ಒಂದು ಕೆಲಸವನ್ನು ಮಾಡಿದರೆ ಅಥವಾ ಒಂದು ಕಾಯಕವನ್ನು ಮಾಡಿದರೆ ಆ ಎಲ್ಲ ಕೊಳೆಯನ್ನು ಮೈಗೆ ಅಂಟಿಸಿಕೊಂಡಿರ್ತೇವೆ. ನಾವು ಒಂದು ಗಡಿಗೆಯನ್ನು ಮಾಡೋಕ್ಕೋದ್ರೆ ಕೆಸರು ಅಂಟ್ಕೊಂಡಿರುತ್ತೆ, ಮತ್ತೇನಾದ್ರು ಕೆಲಸ ಮಾಡಿಕೊಂಡ್ರೆ ಆ ಕೆಲ ಅಲ್ಲಿ ಉತ್ಪನ್ನವಾಗಂಥ ಎಲ್ಲ ಕೊಳೆಯನ್ನು ನಮ್ಮ ಮೈಗೆ ಅಂಟಿಸ್ಕೊಂಡಿರ್ತೇವೆ. ಆದರೆ ಪರಮಾತ್ಮನ ವಿಶಿಷ್ಟತೆ ಏನಪ್ಪ ಅಂದರೆ, ಪ್ರಪಂಚವನ್ನು ತನ್ನ ಲೀಲೆಗಾಗಿ ಪ್ರಪಂಚವನ್ನೇ ಸೃಷ್ಟಿ ಮಾಡಿದರೂ ಕೂಡ ಆ ಪ್ರಪಂಚವನ್ನು ತನ್ನತ್ತ ಅವನು ಅಂಟಿಸಿಕೊಳ್ಳದಂತೆ ನಿಷ್ಪ್ರಪಂಚಕನಾಗಿದ್ದಾನೆ. ಕಮಲ ಕೆಸರಿನಲ್ಲೇ ಜನಿಸಿದರೂ ಕೂಡ ಆ ಕೆಸರನ್ನು ತನ್ನ ಮೈಗೆ ಹೇಗೆ ಅಂಟಿಸಿಕೊಂಡಿರೋದಿಲ್ಲವೋ, ಇಡೀ ಪ್ರಪಂಚದ ಯಾವ ಸೃಷ್ಟಿ ಸ್ಥಿತಿ ಲಯಗಳಿಗೆ ಅಧಿಪತಿಯಾಗಿದ್ದರೂ ಕೂಡ ಆ ಪ್ರಪಂಚದ ಒಂದು ಪ್ರಾಪಂಚಿಕ ಗುಣವನ್ನು ತನ್ನತ್ರ ಅಂಟಿಸಿಕೊಳ್ಳದೇನೆ ಭಗವಂತ ಹೇಗಿದ್ದಾನಪ್ಪ ಅಂತಂದರೆ ನಿಷ್ಪ್ರಪಂಚಕನಾಗಿದ್ದಾನೆ. ಆ ಕಾರಣಕ್ಕಾಗಿಯೇ ಅಂತಹ ಭಗವಂತ ನಿಷ್ಪ್ರಪಂಚಕನಾಗಿದ್ದಾನೆ. ಭಕ್ತನಾಗಿರ್ತಕ್ಕಂಥವನು ಪ್ರಪಂಚಿಕನಾಗಿದ್ದಾನೆ. ಯಾಕಂತಂದ್ರೆ ಅವ್ರು ಹೇಳ್ತಾರೆ, ಅನಾದ್ಯ ವಿದ್ಯಾ ಸಂಬಂಧಾತ್ ತದಂಶೋ ಜೀವನಾತ್ಮಕಃ. ಅಂತಹ ನಿರ್ಗುಣ ನಿರ್ವಿಕಲ್ಪ ನಿರಾಕಾರನಾಗಿರ್ತಕ್ಕಂಥ ಭಗವಂತ ಅವನ ಒಂದು ಅಂಶೀಭೂತದಿಂದ ಹೊಮ್ಮಿರ್ತಕ್ಕಂಥವನೇ ಇವನು ಜೀವನಾಗಿರ್ತಕ್ಕಂಥವನೇ ಇವನು ತದಂಶೋ ಜೀವನ ನಾಮಕಃ. ನಾನು ಜೀವ, ಅವನು ಪರಮಾತ್ಮ. ಯಾಕಪ್ಪ ಅಂತಂದರೆ ಮಾಯಾ ಸಂಬಂಧದಿಂದ ಅವನಿಂದ ಹೊರಹೊಮ್ಮಿ ಈ ಪ್ರಪಂಚದಲ್ಲಿ ಈ ರೂಢಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಇವನು ಜೀವ ಅಂತ ನಿಸ್ಕೊಳ್ತಾನೆ. ಮಾಯೆ ಆವರಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ ಜೀವ ಅಂತ ನಿಸ್ಕೊಳ್ತಾನೆ. ಮಾಯೆಯಿಂದ ಮುಕ್ತನಾಗಿರ್ತಕ್ಕಂಥವನು ಶಿವ ಅಂತ ನಿಸ್ಕೊಂಡಿರ್ತಾನೆ. ಆ ಕಾರಣಕ್ಕಾಗಿಯೇ ಅನಾದ್ಯ ವಿದ್ಯಾ ಸಂಬಂಧಾತ್, ಅವಿದ್ಯೆಯ ಸಂಬಂಧವಾಗುವುದರಿಂದ ಆ ಚಿದಾನಂದಮಯದಂಥ ಶಿವನೇ ಜೀವ ಎಂಬ ಹೆಸರಿನಿಂದ ಇಲ್ಲಿ ಕರೆಯಲ್ಪಡ್ತಕ್ಕಂಥವನಾಗಿದ್ದಾನೆ. ಅಲ್ಲೇ ಅವನು ನಿರ್ಗುಣನಾಗಿರ್ತಕ್ಕಂಥವನು, ನಿರಾಕಾರನಾಗಿರ್ತಕ್ಕಂಥವನು, ಜೀವನಾಗಿರ್ತಕ್ಕಂಥವನು. ಮಾಯೆಯ ಸಂಬಂಧದಿಂದ ಬಂದಾಗ ಇವನು ಜೀವ ಅಂತ ಅನಿಸ್ಕೊಳ್ತಾನೆ, ಅವನು ಶಿವ ಅಂತ ಅನಿಸ್ಕೊಳ್ತಾನೆ. ಆ ಕಾರಣಕ್ಕಾಗಿಯೇ ಆ ಜೀವ ಮತ್ತು ಶಿವರ ಸಂಬಂಧ ಹೇಗಪ್ಪ ಅಂತಂದರೆ, ಪ್ರಪಂಚಿಕನಾದಾಗ ಜೀವನಾಗ್ತಾನೆ, ನಿಷ್ಪ್ರಪಂಚಕನಾದಾಗ ಅವನೇ ಶಿವ ಆಗ್ತಾನೆ. ಪತಿತ್ವಂಚ ಪಶುತ್ವಂಚ ಕಾರಣಂ ಮೋಹ ಕೇವಲಂ ತತ್ ಪ್ರಳಯಮಾಪನ್ಯೆ ಕ ಪತಿಹಿ ಕೋನುವಾ ಶಿವ ಕ ಶಿವ ಕೋನುವಾ ಪತಿಹಿ. ಅಲ್ಲೇ ಬಹಳ ಅರ್ಥಪೂರ್ಣವಾದಂಥ ಮಾತನ್ನು ಹೇಳ್ತಾರೆ. ಪತಿಗೂ ಪಶುಗೂ ಪಶುಪತಿಗೂ ವ್ಯತ್ಯಾಸ ಏನಪ್ಪ ಅಂತಂದರೆ, ಮೋಹ ಆವರಿಸಿದಾಗ ಇವನು ಪಶು ಅಂತ ನಿಸ್ಕೊಳ್ತಾನೆ, ಆ ಮೋಹ ನಾಶವಾದಾಗನ ಈ ಪಶುನೇ ಪಶುಪತಿಯಾಗ್ತಾನೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂತಹ ಮೋಹವನ್ನು ನಿರ್ಮೋಹನಾಗಿ ಶಿವನಾಗಬೇಕು. ಮೋಹವನ್ನು ಆವರಿಸಿದಾಗ ಅವನು ಜೀವನಾಗಿರ್ತಾನೆ, ಆ ಮೋಹವನ್ನು ಕಳೆದುಕೊಂಡಾಗ ಅವನು ಶಿವನ ಸ್ವರೂಪಿ ಆಗ್ತಾನೆ. ಹಾಗಿದ್ದರೆ ಆ ಸರ್ವವ್ಯಾಪಿಯಾಗಿರ್ತಕ್ಕಂಥ ಭಗವಂತ ವಾಸಸ್ಥಾನ ಯಾವುದಪ್ಪ ಅಂತಂದರೆ, ಪ್ರತಿಯೊಬ್ಬ ಜೀವಿಯ ಅಂತರಾತ್ಮದಲ್ಲಿಯೂ ಕೂಡ ಆ ಭಗವಂತ ವಾಸ ಮಾಡ್ತಾನೆ. ಯಾವ ರೂಪದಲ್ಲಿ ಅಂತಂದರೆ ಬಹಳ ಅರ್ಥಪೂರ್ಣವಾಗಿ ಹೇಳ್ತಾರೆ. ಚಂದ್ರಕಾಂತೆ ಯಥಾತೋಯಂ ಸೂರ್ಯಕಾಂತೆ ಯಥಾನಲಃ ಬೀಜೆ ಯಥಾಂಕುರ ಸಿದ್ಧಃ ತಥಾತ್ಮನಿ ಶಿವಸ್ಥಿತಃ. ಭಗವಂತ ಎಲ್ಲಿದನಪ್ಪ ಅಂತಂದರೆ ಬಹಳ ಅರ್ಥಪೂರ್ಣವಾದಂಥ ಉದಾಹರಣೆಗಳನ್ನು ಕೊಡ್ತಾರೆ. ಚಂದ್ರಕಾಂತೆ ಯಥಾತೋಯಂ ಸೂರ್ಯಕಾಂತೆ ಯಥಾನಲಃ. ಒಂದೊಂದು ಈ ನಮ್ಮ ಸೃಷ್ಟಿಯಲ್ಲಿ ಬಹಳ ವಿಶಿಷ್ಟವಾಗಿರ್ತಕ್ಕಂತಹ ವಸ್ತುಗಳನ್ನು ನಾವು ಕಾಣ್ತೇವೆ. ಕೆಲವೊಂದು ಶಿಲೆಗಳ ಮೂಲಕವಾಗಿ ಜಲ ಹೊಮ್ಮುತ್ತೆ, ಕೆಲವೊಂದು ಶಿಲೆಗಳ ಮೂಲಕವಾಗಿ ಶಾಖ ಹೊಮ್ಮುತ್ತೆ. ಆ ಹೊಮ್ಮುವಂಥ ಜಲ, ಆ ಹೊಮ್ಮುವಂತಹ ಶಾಖ ಮೂಲತಃ ಎಲ್ಲಿ ಅಡಗಿರುತ್ತಪ್ಪ ಅಂದರೆ ಆ ಶಿಲೆಯ ಒಳಗಡೆನೇ ಅಡಗಿರುತ್ತೆ, ಆದರೆ ಕಣ್ಣಿಗೆ ಕಾಣುವುದಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಚಂದ್ರಕಾಂತ ಶಿಲೆಯಲ್ಲಿ ಜಲ ಅಡಗಿರುವ ರೀತಿಯಲ್ಲಿ ಸೂರ್ಯಕಾಂತ ಶಿಲೆಯಲ್ಲಿ ಯಾವ ಸೂರ್ಯಕಾಂತ ಶಿಲೆಯಲ್ಲಿ ಅಗ್ನಿ ಹೇಗೆ ಅಡಗಿಕೊಂಡಿರುತ್ತೋ ಹಾಗೆ ಬೀಜೆ ಯಥಾಂಕುರ ಸಿದ್ಧ ತಥಾತ್ಮನಿ ಶಿವಸ್ಥಿತಃ. ಯಾವ ಬೀಜದ ಅಂಕುರದಲ್ಲಿ ಅಂಕು ಬೀಜದ ಒಂದು ಮೊಳೆತಿರುವಂಥ ಅಂಕುರದಲ್ಲಿ ಒಂದು ದೊಡ್ಡದಾದಂಥ ವೃಕ್ಷ ಯಾವ ರೀತಿ ಅಡಗಿಕೊಂಡಿರುತ್ತೋ ತಥಾತ್ಮನಿ ಶಿವಸ್ಥಿತಃ, ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಶಿವನು ವಾಸವಾಗಿದ್ದಾನೆ. ಅಂದರೆ ಜೀವಿಯ ಪ್ರತಿಯೊಬ್ಬರ ಅಂತರಾತ್ಮ ಆ ಶಿವನ ವಾಸಸ್ಥಾನವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಹೇಗಿದನಪ್ಪ ಅಂತಂದರೆ ಹೇಳ್ತಾರಲ್ಲ, ಮರದೊಳಗೆ ಮಂದಾಗ್ನಿ ಉರಿಯದಂತಿರಿಸಿದೆ, ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಯಾವ ಶರದಿಯ ಮೇಲೆ ಧರೆಯ ಕರಗದಂತಿರಿಸಿದೆ, ನೀ ಬೆರೆಸಿದ ಶರೀರದೊಳಗೆ ಆತ್ಮವನ್ನು ಆರು ಅರಿಯದಂತಿರಿಸಿದೆ, ನೀ ಬೆರೆಸಿದ ಬೆರಕೆಗೆ ಬೆರಗಾದನೆಯ ರಾಮನಾಥ ಅಂತ ಹೇಳ್ತಾರೆ. ಅಂದರೆ ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಆ ಪರಮಾತ್ಮ ಹೇಗೆ ಅಡಗಿಕೊಂಡಿದ್ದಾನಪ್ಪ ಅಂತಂದರೆ, ಚಂದ್ರಕಾಂತ ಶಿಲೆಯಲ್ಲಿ ಜಲ ಅಡಗಿರುವರಂತೆ, ಸೂರ್ಯಕಾಂತ ಶಿಲೆಯಲ್ಲಿ ಅಗ್ನಿ ಅಡಗಿರುವ ರೀತಿಯಲ್ಲಿ, ಮತ್ತು ಅದೇ ರೀತಿಯಾಗಿ ಯಾವ ಬೀಜದ ಒಂದು ಅಂಕುರದಲ್ಲಿ ದೊಡ್ಡದಾದಂಥ ಮರ ಮೂಲತಃ ಒಂದು ಬೀಜದಲ್ಲಿ ಹೇಗೆ ಅಡಗಿಕೊಂಡು ಕೂತಿದೆಯಲ್ಲ, ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಭಗವಂತ ಇದ್ದಾನೆ. ಅದನ್ನೇ ಶರಣರು ಕೂಡ ವಚನದಲ್ಲಿ ಹೇಳ್ತಾರೆ, ಮರದೊಳಗೆ ಮಂದಾಗ್ನಿ ಉರಿಯದಂತಿರಿಸಿದೆ. ಬೇಸಿಗೆ ಕಾಲದಲ್ಲಿ ಒಂದು ಮರ ಮರ ಮತನಿಸಿ ಅಗ್ನಿ ಹುಟ್ಟಿಕೊಂಡು ಕಾಡ್ಗಿಚ್ಚು ಹುಟ್ಕೊಳ್ಳುತ್ತೆ. ಅಂಥ ಕಾಡನ್ನೇ ಸುಡುವಂಥ ಅಗ್ನಿ ಮೂಲತಃ ಎಲ್ಲಿ ಅಡಗಿತ್ತು ಅಂತಂದರೆ ಆ ಮರದ ಒಳಗಡೆನೇ ಹೇಗೆ ಅಡಗಿತ್ತಲ್ಲ, ಮರದ ಒಳಗೆ ಮಂದಾಗ್ನಿ ಯಾವ ರೀತಿ ಅಡಗಿದೆಯೋ ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ನಮ್ಮ ಹಾಲನ್ನು ನೋಡಿದರೆ ಎಷ್ಟು ಹುಡುಕಿದ್ರು ಕೂಡ ಅದರಲ್ಲಿ ತುಪ್ಪ ನಮಗೆ ಸಿಗುವುದಕ್ಕೆ ಸಾಧ್ಯವಿಲ್ಲ. ಹಂತ ಹಂತವಾಗಿ ಸಂಸ್ಕಾರವನ್ನು ಪಡೆದುಕೊಂಡು ಪಡೆದುಕೊಂಡು ಹಾಲು ಮೊಸರಾಗಿ, ಮೊಸರು ಮಜ್ಜಿಗೆಯಾಗಿ, ಮಜ್ಜಿಗೆಯಲ್ಲಿ ಬೆಣ್ಣೆಯಾಗಿ, ಬೆಣ್ಣೆಯಲ್ಲಿ ತುಪ್ಪ ಹೇಗೆ ಗೋಚರವಾಗುತ್ತೋ ಹಾಗೆ ಆ ಎಲ್ಲ ಸಂಸ್ಕಾರ ಕೊಟ್ಟ ಮೇಲೆ ಗೋಚರವಾಗುವಂಥ ತುಪ್ಪ ಮೂಲತಃ ಹಾಲಿನಲ್ಲಿ ಹೇಗೆ ಅಡಗಿಕೊಂಡಿದೆಯೋ ಹಾಗೆ ನೊರವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಕರಿ ಬರಿಗಣ್ಣಿಲ್ಲಿ ನೋಡೋಕ್ಕಷ್ಟೇ ಅಲ್ಲ, ಅದರ ವಾಸನೆಯು ಕೂಡ ನಮಗೆ ಸಿಗೋದಕ್ಕೆ ಸಾಧ್ಯವಿಲ್ಲ ಹಾಲಿನಲ್ಲಿ. ಅದರ ಸಂಸ್ಕಾರ ಕೊಟ್ಟ ಮೇಲೆ ಅದು ಆಕಾರವನ್ನು ಪಡೆದುಕೊಳ್ಳುತ್ತೆ, ವಾಸನೆಯನ್ನು ಪಡೆದುಕೊಂಡು ಹೇಗೆ ನಮ್ಮ ಕಣ್ಣಿಗೆ ಗೋಚರ ಆಗುತ್ತಲ್ಲ, ಅಂತಹ ತುಪ್ಪ ಹಾಲಿನಲ್ಲಿ ಹೇಗೆ ಅಡಗಿಕೊಂಡಿದೆಯೋ ಹಾಗೆ ನೊರವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಶರದಿಯಲ್ಲಿ ಶರದಿಯ ಮೇಲೆ ಧರೆಯ ಕರಗದಂತಿರಿಸಿದೆ. ಈ ಪ್ರಪಂಚದಲ್ಲಿ ಏಳು ಪಾಲು ಸಮುದ್ರ ಇದೆ, ಮೂರು ಪಾಲು ಭೂಮಿ ಇದೆ. ಆದಾಗ್ಯೂ ಕೂಡ ಆ ಯಾವ ಭೂಮಿ ಕರಗದನೆ ಯಾಕಿದೆಯಪ್ಪ ಅಂದರೆ ಸಮುದ್ರ ಉಪ್ಪು ನೀರಿಂದಿದೆ, ಭೂಮಿ ಆ ಕಾರಣಕ್ಕಾಗಿಯೇ ಗಟ್ಟಿಯಾಗಿದೆ. ಅಕಸ್ಮಾತಾಗಿ ಸಮುದ್ರ ಸಿಹಿ ನೀರಿನಲ್ಲಿ ಆಗಿಬಿಟ್ಟಿದ್ರೆ ಈ ಭೂಮಿ ಸಂಪೂರ್ಣವಾಗಿ ಆ ಸಮುದ್ರದಲ್ಲಿ ಕರಗಿ ಹೋಗಿಬಿಡ್ತಾ ಇತ್ತು. ಆ ಕರಗಿ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಆ ಸೃಷ್ಟಿ ಆ ಸಮುದ್ರದ ನೀರನ್ನು ಉಪ್ಪು ನೀರನ್ನಾಗಿ ಮಾಡಿರೋದ್ರಿಂದ ಆ ಉಪ್ಪು ನೀರಿನಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ, ನೀರಿನ ಅಂಶ ಕಡಿಮೆ ಇರೋದ್ರಿಂದ ಇಲ್ಲಿ ಭೂಮಿ ಸುರಕ್ಷಿತವಾಗಿದೆ ಅನ್ನೋ ಕಾರಣಕ್ಕಾಗಿ ಆ ಮಾತನ್ನು ಹೇಳ್ತಾರೆ. ಶರದಿಯ ಮೇಲೆ ಧರೆಯ ಕರಗದಂತಿರಿಸಿದೆ, ಶರೀರದೊಳಗೆ ಆತ್ಮವನ್ನು ಆರು ಅರಿಯದಂತಿರಿಸಿದೆ. ಭಗವಂತ ಎಲ್ಲಿದ್ದಾನಪ್ಪ ಅಂತಂದರೆ ಪ್ರತಿಯೊಬ್ಬರ ಅಂತರಂಗದೊಳಗೆ ಆತ್ಮನಲ್ಲಿ ಪರಮ ಆ ಪ್ರತಿಯೊಬ್ಬರ ಅಂತರಾತ್ಮದಲ್ಲಿ ಭಗವಂತ ನೆಲೆಸಿರ್ತಕ್ಕಂಥ ತಥಾತ್ಮನಿ ಶಿವಸ್ಥಿತಃ ಅಂತೇನೆ ಪ್ರತಿಯೊಂದು ಜೀವಿಯ ಒಳಗಡೆ ಆ ಭಗವಂತ ನೆಲೆಸಿರ್ತಕ್ಕಂಥವನಾಗಿದ್ದಾನೆ. ಆ ಕಾರಣಕ್ಕಾಗಿಯೇ ಇದೇ ಮಾತನ್ನು ಬಸವಣ್ಣವ್ರು ಹೇಳ್ತಾರೆ, ಕರಿಯು ಕನ್ನಡಿಯೋಳ್ ಅಡಗಿದಂತೆ ನೀನೆನ್ನೊಳು ಅಡಗಿದೆಯಯ್ಯ. ಕರಿ ಅಂತ ಹೇಳಿದರೆ ಆನೆ, ಆನೆ ಒಂದು ಬಂತು ಅಂತ ಹೇಳಿದರೆ ಅಂಥ ಆನೆಯನ್ನು ನೋಡೋಕ್ಕೆ ಆನೆಯಷ್ಟೇ ದೊಡ್ಡದಾದಂಥ ಕನ್ನಡಿ ಅವಶ್ಯಕತೆ ಇರೋದಿಲ್ಲ. ಚಿಕ್ಕದಾದಂತಹ ಕನ್ನಡಿಯಲ್ಲಿ ದೊಡ್ಡದಾದಂಥ ಆನೆಯನ್ನು ನಾವು ನೋಡುವುದಕ್ಕೆ ಹೇಗೆ ಸಾಧ್ಯವಾಗುತ್ತೋ ಅದೇ ರೀತಿಯಾಗಿ ಯಾವ ಕರಿಯು ಕನ್ನಡಿಯೊಳು ಅಡಗಿದಂತೆ ನೀನು ಎನ್ನೊಳು ಅಡಗಿದೆಯಾ, ಆ ಯಾವ ಕನ್ನಡಿಯ ಒಳಗಡೆ ದೊಡ್ಡ ಆನೆ ಹೇಗೆ ಅಡಗಿಕೊಂಡು ಕೂತಿದೆಯೋ ಹಾಗೆ ನೀನೆನ್ನೊಳು ಅಡಗಿದೆಯಾ. ಅದೇ ಮಾತನ್ನೇ ರೇಣುಕ ಭಗವತ್ಪಾದರು ಚಂದ್ರಕಾಂತೆ ಯಥಾತೋಯಂ ಸೂರ್ಯಕಾಂತೆ ಯಥಾನಲಃ ಬೀಜೆ ಯಥಾಂಕುರ ಸಿದ್ಧ ತಥಾತ್ಮನಿ ಶಿವಸ್ಥಿತಃ. ಮೊದಲೇದಾಗಿ ಶಿವನ ಲಕ್ಷಣ. ಆ ಶಿವ ಎಲ್ಲಿದನಪ್ಪ ಅಂದರೆ ಏಕೈವ ಶಿವ ಸಾಕ್ಷಾತ್ ಚಿದಾನಂದಮಯೋ ವಿಭುಹು ನಿರ್ವಿಕಲ್ಪೋ ನಿರಾಕಾರೋ ನಿರ್ಗುಣ ನಿಷ್ಪ್ರಪಂಚಕ ಅಂತ ಶಿವನ ಲಕ್ಷಣವನ್ನು ಹೇಳಿದರೆ, ಅಂಥ ಶಿವ ಎಲ್ಲಿ ಅಡಗಿದನಪ್ಪ ಅಂತಂದರೆ ಚಂದ್ರಕಾಂತೆ ಯಥಾತೋಯಂ ಸೂರ್ಯಕಾಂತೆ ಯಥಾನಲಃ ಬೀಜೆ ಯಥಾಂಕುರ ಸಿದ್ಧ ತಥಾತ್ಮನಿ ಶಿವಸ್ಥಿತಃ. ಚಂದ್ರಕಾಂತ ಶಿಲೆಯಲ್ಲಿ ಯಾವ ಜಲ ಅಡಗಿರುವಂತೆ, ಸೂರ್ಯಕಾಂತ ಶಿಲೆಯಲ್ಲಿ ಅಗ್ನಿ ಅಡಗಿರುವಂತೆ, ಸಣ್ಣದಾದಂಥ ಬೀಜದ ಅಂಕುರದಲ್ಲಿ ಇಡೀ ದೊಡ್ಡದಾದಂಥ ವೃಕ್ಷ ಅಡಗಿರುವ ರೀತಿಯಲ್ಲೇನೆ ಪ್ರತಿಯೊಂದು ಜೀವಿಯ ಅಂತರಾತ್ಮದಲ್ಲಿ ಪರಮಾತ್ಮ ನೆಲೆಸಿದನೆ, ತಥಾತ್ಮನಿ ಶಿವಸ್ಥಿತಃ ಅನ್ನುವಂಥ ಮಾತನ್ನು ತಿಳಿಸ್ತಕ್ಕಂಥವ್ರಾದರೆ ಜಗದ್ಗುರು ರೇಣುಕ ಭಗವತ್ಪಾದರು. ಅದಕ್ಕೆ ಹೇಳ್ತಾರೆ, ಮಣ್ಣ ಬಿಟ್ಟು ಮಡಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಆ ಕಾರಣಕ್ಕಾಗಿಯೇ ಅಂಥ ಪ್ರತಿಯೊಬ್ಬರೂ ಕೂಡ ದೇಹ ದೇಹ ಮಾತ್ರವಲ್ಲ, ಅದು ಪರಮಾತ್ಮ ನೆಲೆಸಿರ್ತಕ್ಕಂತಹ ದೇವಾಲಯ. ಆ ಕಾರಣಕ್ಕಾಗಿಯೇ ನಾವೆಲ್ಲ ಈ ಒಂದು ಮಹತ್ವವನ್ನು ತಿಳಿಯುವಂಥ ಹಾಗಿದ್ರೆ ಮನುಷ್ಯನಲ್ಲಿ ಮಾತ್ರ ದೇವರಿದ್ದಾನಂತಲ್ಲ, ಸಕಲ ಚರಾಚರ ಪ್ರಪಂಚದ ಎಲ್ಲ ಜೀವಿಗಳ ಅಂತರಾತ್ಮದಲ್ಲಿಯೂ ಕೂಡ ಪರಮಾತ್ಮ ನೆಲೆಸಿದ್ದಾನೆ. ಹಾಗಿದ್ರೆ ಮನುಷ್ಯ ಮಾತ್ರ ಯಾಕೆ ಶ್ರೇಷ್ಠ ಅಂತಂದರೆ ಆ ಅಂತರಂಗದಲ್ಲಿರ್ತಕ್ಕಂಥ ಪರಮಾತ್ಮನ ಒಂದು ಅರಿವನ್ನು ಪಡೆದುಕೊಳ್ಳದೇ ಇರುವುದಕ್ಕೆ ಅವು ಪ್ರಾಣಿಗಳಾಗಿದ್ದಾವೆ. ಅವುಗಳನ್ನು ಪಡೆದುಕೊಂಡ ಕಾರಣಕ್ಕಾಗಿಯೇ ಇವನು ಮಾನ ಆ ಅರಿವನ್ನು ಪಡೆದುಕೊಂಡ ಕಾರಣಕ್ಕಾಗಿಯೇ ಇವನು ಮಾನವನಾಗ್ತಾ ಇದ್ದಾನೆ. ಆ ಕಾರಣಕ್ಕಾಗಿಯೇ ಪ್ರಾಣಿಗಳು ಕನಿಷ್ಠ ಏನೂ ಅಲ್ಲ, ಅವುಗಳ ಒಳಗೂ ಕೂಡ ಆ ಪರಮಾತ್ಮನ ಚೈತನ್ಯ ಇದ್ದೇ ಇದೆ. ಅದು ಇಲ್ಲದೇ ಅವು ಕೂಡ ಚೈತನ್ಯದಿಂದ ಇರುವುದಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿಯಾಗಿ ಪ್ರಾಣಿಗಳಲ್ಲಿಯೂ ಇದ್ದಾನೆ, ಮನುಷ್ಯನಲ್ಲಿಯೂ ಇದ್ದಾನೆ. ಅದನ್ನು ಅರಿಯದೇ ಇರುವುದಕ್ಕೆ ಅವುಗಳು ಪ್ರಾಣಿಗಳಾಗಿದ್ದಾವೆ. ಅದನ್ನು ಅರಿಯುವುದಕ್ಕೆ ಸಾಧ್ಯವಾಗಿರೋದ್ರಿಂದ ಮನುಷ್ಯನಾಗಿದ್ದಾನೆ. ಆ ಕಾರಣಕ್ಕಾಗಿಯೇ ಮನುಷ್ಯನ ಎಲ್ಲ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಗಳು ತನ್ನ ಒಳಗೆ ಅಡಗಿರ್ತಕ್ಕಂತಹ ಪರಮಾತ್ಮನ ಸಾಕ್ಷಾತ್ಕರಿಸಿಕೊಳ್ಳುವುದಕ್ಕೆ ಸಹಕಾರಿಯಾಗಬೇಕು ಅನ್ನೋ ಕಾರಣಕ್ಕಾಗಿಯೇ ಈ ಮನುಷ್ಯ ಜನ್ಮವನ್ನು ಶ್ರೇಷ್ಠ ಅನ್ನುವಂಥ ಮಾತನ್ನು, ಆ ಯಾವ ಮನುಷ್ಯ ಜನ್ಮದ ಶ್ರೇಷ್ಠತೆಯನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಪಿಂಡಸ್ಥಲದಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಆ ಯಾವ ವಿಚಾರಗಳನ್ನು, ಹೆಚ್ಚಿನ ವಿಚಾರಗಳನ್ನು ಪ್ರವಚನದ ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ ಸರ್ವರಿಗೂ ಕೂಡ ಶುಭವಾಗಲಿ.